Hi friends, welcome back to our channel. Sorry friends, video ಹಾಕೋಕ್ಕಾಗ್ತಿರ್ಲಿಲ್ಲ personal ರೀಸನ್ಸಿಂದ. ಇನ್ನು ಮುಂದೆ ಖಂಡಿತ ಬ್ಯಾಕ್ ಟು ಬ್ಯಾಕ್ ವೀಡಿಯೋಗಳನ್ನ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ನಾನಿವತ್ತು ಸಿಂಪಲಾಗಿ ಮೊಸರನ್ನ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ನೋಡೋಣ. ಮೊದಲಿಗೆ ಫ್ಯಾನ್ ಇಟ್ಕೊಂಡು ಫ್ಯಾನ್ಗೆ ಸ್ವಲ್ಪ 2 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ, ಸಾಸಿವೆ, ಕರಿಬೇವು, ಒಂದೆರಡು ಹಸಿರು ಮೆಣಸಿನ್ಕಾಯಿ, ಕಡಲೆಬೇಳೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಫ್ರೈ ಮಾಡಿಕೊಂಡು ಸ್ವಲ್ಪ ಆರೋದಕ್ಕೆ ಬಿಡಿ. ಆರೋದಕ್ಕೆ ಬಿಟ್ಟು ಈ ಮೊದಲೇ ನಾನು ರೈಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಾಡಿ ಇಟ್ಕೊಂಡಿರುವಂಥ ರೈಸನ್ನು ಫ್ಯಾನ್ಗೆ ಹಾಕ್ಕೊಂಡು ಹಾಲನ್ನು ಬಿಸಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಲನ್ನು ಏನಕ್ಕೆ ಹಾಕ್ತೀವಿ ಅಂದರೆ, ಮಧ್ಯಾಹ್ನ ಲಂಚ್ ಬಾಕ್ಸ್ಗೆ ಕಳಿಸೋದಾದರೆ ಹಾಲು ಹಾಕೋದ್ರಿಂದ ಬೇಗ ಹುಳಿ ಬರಲ್ಲ, ಅದಕ್ಕೋಸ್ಕರ ಹಾಲು ಹಾಕ್ಕೊಳ್ಳೋದು. ಆನಂತರ ಬಿಡಿಸಿಟ್ಕೊಂಡಿರೋ ಅಷ್ಟು ದಾಳಿಂಬೆ, ಕರಿಬೇವು, ಸಾರಿ ಕೊತ್ತಂಬರಿ, ಮೊಸರನ್ನು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು. ಸಾಮಾನ್ಯವಾಗಿ ಮೊಸರು ಅನ್ನ ಮಾಡೋದು ಎಲ್ಲರೂ ಮಾಡ್ತಾರೆ. ಬ್ರೇಕ್ಫಾಸ್ಟ್ಗೆ ಮಾಡ್ಕೊಳ್ಳೋದಾದರೆ ಹಾಲೇನೂ ಹಾಕೋ ಅವಶ್ಯಕತೆ ಇರಲ್ಲ. ನಾವು ಲಂಚ್ ಬಾಕ್ಸ್ಗೆ ಕಳಿಸ್ತೀವಿ ಅಂದಾಗ ಸ್ವಲ್ಪ ಅದಕ್ಕೆ ಹಾಲನ್ನು ಕಾಯಿಸಿ ಹಾಕ್ಕೊಳ್ಳೋದ್ರಿಂದ ಬೇಗ ಮೊಸರನ್ನ ಹುಳಿ ಬರಲ್ಲ, ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸಿ. ಇದೊಂದು ಸಣ್ಣ ಟಿಪ್ಸ್ ಅಷ್ಟೇ. Thanks for watching. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.